ಅರೆ, ಏನಿವತ್ತು ತಾಯಿ ಮಗ ಇಬ್ರು ವಿಠಲನ ಆರತಿ ಸಮಯಕ್ಕೆ ಬಂದ್ಬಿಟ್ಟಿದ್ದೀರಾ?
ಆ ವಿಠಲನ ಬಿಟ್ಟು ಸ್ವಲ್ಪ ಹೊತ್ತಾದ್ರೂ ಮನೆ ಸಂಸಾರದ ಕಡೆಗೆ ಗಮನ ಕೊಟ್ರೆ ನಿಮ್ಮಿಂದ ದೊಡ್ಡ ಉಪಕಾರ ಆಗುತ್ತೆ.
ಯಾಕ್ ಹಂಗಂತೀಯಾ? ವಿಠಲನು ಕೂಡ ನಮ್ಮ ಮನೆ ಸದಸ್ಯನೇ ತಾನೆ.
ಆಹಾ, ಹಾಗಾದ್ರೆ ಮನೆ ಎಲ್ಲಾ ಸದಸ್ಯರಿಗೂ ನಿಮ್ಮ ಸಮಯನ ಸಮಾನವಾಗಿ ಕೊಡ್ಬೇಕು ತಾನೆ?
ಪಂಡರಿ, ಆ ವಿಠಲನೇ ನಿನ್ನ ನನ್ನ ಹೆಂಡತಿಯ ರೂಪದಲ್ಲಿ ಕೊಟ್ಟಿದ್ದಾನೆ. ಮತ್ತೆ ಈ ನಮ್ಮ ಮುದ್ದು ಕಂದ ಅವನ ಪ್ರಸಾದವೇ.
ಹೌದೌದು, ಆ ವಿಠಲನ್ ಪ್ರಸಾದ ಅಂತ ತಿಳ್ಕೊಂಡು ಮಗುನ ಎತ್ಕೊಳ್ರಿ. ಈಗ್ಲಾದ್ರೂ ನಿಮ್ಮ ಮಡ್ಲಲ್ಲಿ ಕೂರಿಸ್ಕೊಂಡು ಪ್ರೀತಿಯಿಂದ ಒಂದ್ ತುತ್ತು ತಿನ್ಸಿ. ಇಡೀ ದಿನ ಬರೀ ವಿಠಲನ್ ಧ್ಯಾನದಲ್ಲಿ ಕುಳಿತಿದ್ರೆ ನಮ್ಮ ಮಗುನ ನೋಡ್ಕೊಳ್ಳೋರು ಯಾರು? ಈ ಹಸಿಮಣ್ಣ? ಸರಿ, ಈ ಇಬ್ರೂ ವಿಠಲನ ನೋಡ್ಕೊಳ್ಳಿ, ನಾನ್ ಬಾವಿಗೆ ಹೋಗಿ ನೀರ್ ತರ್ತೀನಿ.
ಆಯ್ತಾಯ್ತು, ಕೊಡು ನನ್ನ ಹತ್ರ ಅವನನ್ನು. ಅರೆ, ಇವನು ಮಲ್ಕೊಂಡಿದ್ದಾನೆ.
ಸರಿ ಹೋಯ್ತು ತಗೊಳ್ಳಿ, ನಿಮ್ ಕೆಲ್ಸ ಇನ್ನೂ ಸುಲಭ ಆಯ್ತು. ನಾನ್ ಬೇಗ ಹೋಗಿ ಇವ್ನ ಎದ್ದೊಳೋದ್ರೊಳಗೆ ಬೇಗ ಬರ್ತೀನಿ, ಆಯ್ತಾ? ಹುಷಾರಾಗಿ ನೋಡ್ಕೊಳ್ಳಿ.
ಇವತ್ತು ನನ್ನ ವಿಠಲನಿಗೋಸ್ಕರ ಮಡಿಕೆ ಮಾಡ್ತೀನಿ, ಮತ್ತೆ ಪ್ರತಿನಿತ್ಯ ಆ ಮಡಿಕೆಯಲ್ಲಿ ನೀರು ತುಂಬಿ ನನ್ನ ವಿಠಲನ ಸ್ನಾನ ಮಾಡಿಸ್ತೀನಿ.
तुला साद आली तुझ्या लेकरांची, अलंकापुरी आज भारावली. वसावारीचा घेतला पावलांनी, आम्हा वाळवंटी तुझी सावली. गळा भेट घेण्या भीमेची निघाली तुझ्या नाम घोषात इंद्रायणी. भिडे आसमंती ध्वजा वैष्णवांची, उभी पंढरी आज नादावली. तुझे नाव ओठी, तुझे रूप ध्यानी, जीवाला तुझी आस गा लागली. जरी बाप साऱ्या जगाचा, परी तू आम्हा लेकरांची विठू माऊली.
Vitthal Jai Har Vitthal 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 Jai Har Vitthal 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 Jai Har Vitthal Vitthal Vitthal.
ಬಂಗಾರ ಎಲ್ಲಿದೀಯಾ? ಕಂದ, ಕಂದ.
ಹೇ ಪಂಡರಿ,
ಎಂತ ತಂದೆ ನೀವು! ನಿಮ್ಮ ಮಗನನ್ನೇ ಕಾಲಲ್ಲಿ ಹಾಕಿ ತುಳಿತಾ ಇದ್ದೀರಾ. ನಿಮಗೆ ಅಷ್ಟು ಪ್ರಜ್ಞೆ ಇಲ್ಲ? ನಿಮಗೆ ನಿಮ್ಮ ವಿಠಲನ ಪ್ರಾರ್ಥನೆ ಹೆಚ್ಚಾಯಿತು.
ನನ್ನನ್ನು ಕ್ಷಮಿಸು ಪಂಡರಿ. ನನ್ನ ಮಗ ಯಾವಾಗ ನನ್ನ ಕಾಲ ಹತ್ರ ಬಂದ ಅನ್ನೋದು ಗೊತ್ತಾಗಲಿಲ್ಲ. ನನಗೆ ಏನು ನೆನಪಿಲ್ಲ.
ನಿಮಗೆ ಹೇಗೆ ನೆನಪಾಗುತ್ತೆ? ನೀವು ಕುರುಡ. ನೀವು ಭಕ್ತಿಯಲ್ಲಿ ನನ್ನ ಮಗನ ಮುದ್ದಾದ ಮುಖನು ನಿಮಗೆ ಕಾಣಲಿಲ್ಲ. ನೀವು ಕೊಲೆಗಾರ. ನನ್ನ ಮಗನನ್ನು ಕೊಂದ ಪಾಪಿ ನೀವು.
ಅಯ್ಯೋ ವಿಠಲ, ಏನು ಮಾಡಿಸಿದೆ ನೀನು? ಎಂಥ ದುರಂತ ಮಾಡಿಸಿದೆ! ಇದರ ಶಿಕ್ಷೆ ನನಗೆ ಕೊಡು, ಇದರ ಶಿಕ್ಷೆ ನನಗೆ ಕೊಡು. ಇದೇನಾಯಿತು ನನ್ನಿಂದ?
ವಿಠಲ, ವಿಠಲ, ಇನ್ನು ಆ ಕೊಲೆಗಾರನ ಹೆಸರು ನೆನೆಸ್ತೀಯ? ನನ್ನ ಕಂದನನ್ನು ಕೊಂದ ಕೊಲೆಗಾರ ಅವನು. ನನ್ನ ಮಗನನ್ನು ಬಲಿ ನಿನ್ನಿಂದ ತೆಗೆದುಕೊಂಡ. ಇಂತಹ ಕಠೋರ ಹೃದಯ ಕೊಲೆಗಾರ ನನ್ನ ಮನೆಯಲ್ಲಿ ಇರಬಾರ್ದು, ಇರಬಾರ್ದು.
ಬೇಡ ಪಂಡರಿ, ನನ್ನ ಮಾತು ಕೇಳು.
ಬಿಡಿ ನನ್ನನ್ನ, ಬಿಡಿ ನನ್ನನ್ನ.
ಅಯ್ಯೋ ವಿಠಲ, ಏನು ಮಾಡಿಸಿದೆ ನೀನು? ಎಂಥ ದುರಂತ ಮಾಡಿಸಿದೆ! ಇದರ ಶಿಕ್ಷೆ ನನಗೆ ಕೊಡು, ಇದರ ಶಿಕ್ಷೆ ನನಗೆ ಕೊಡು. ಇದೇನಾಯಿತು ನನ್ನಿಂದ? ಇದೇನಾಯಿತು ವಿಠಲ, ಇದೇನಾಯಿತು? ನನ್ನ ಕಂದನ ಜೀವ ಹೋಯ್ತು.
ಧನ್ಯ ಭಕ್ತ, ಧನ್ಯ. ಇಂತಹ ಕಷ್ಟದ ಪರಿಸ್ಥಿತಿಯಲ್ಲೂ ನಿನ್ನ ವಿಠಲನ ಕೈ ಬಿಡಲಿಲ್ಲ. ನಿನ್ನಂಥ ಭಕ್ತನನ್ನು ಕಂಡು ನನಗೆ ಬಹಳ ಹೆಮ್ಮೆ ಆಯಿತು.
ನನ್ನನ್ನು ಕ್ಷಮಿಸು ವಿಠಲ, ನಾನು ನಿನ್ನ ಸೇವೆ ಮಾಡಲಾರೆ. ನೀನು ನನ್ನ ಮಗನನ್ನು ಕಿತ್ತುಕೊಂಡೆ, ನನ್ನ ತಾಯಿತನ ಕಿತ್ತುಕೊಂಡೆ. ನನಗೆ ನನ್ನ ಮಗು ಬೇಕು, ನನಗೆ ನನ್ನ ಮಗು ಬೇಕು.
ನೀನು ಧನ್ಯ ಮಾತೆ. ನೀನು ನಿನ್ನ ಮಗನಿಗಾಗಿ ದೇವರ ಜೊತೆ ಹೋರಾಡಲು ಸಿದ್ಧಳಾದೆ. ನಿನ್ನಂಥ ಮಹಾತಾಯಿಯನ್ನು ಆ ಮಗು ಕಳೆದುಕೊಂಡಿತು. ಆದರೆ ನನ್ನಿಂದ ಯಾವ ತಾಯಿಯೂ ತನ್ನ ಮಗುವನ್ನು ಕಳೆದುಕೊಳ್ಳಬಾರದು. ಇದೋ ನಿನ್ನ ಕಂದ.
मुखदर्शन व्हावे आता, तू सकल जगाचा त्राता. हे खुशीत गा माऊली, तुझ्या पायरी ठेवतो माथा. माऊली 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 पुंडलिका वरदे हरी विठ्ठल, श्री ज्ञानदेव तुकाराम, पंढरीनाथ महाराज की.